ಟ್ರಾನ್ಸ್ಫರ್ ಆಗಿ ಮೂರು ತಿಂಗಳಾಗಿದೆ ಟ್ರಾನ್ಸ್ಫರ್ ಆದ್ರೂ ಸರ್ಕಾರಕ್ಕೆ ಗೌರವ ಕೊಡದೆ ಸರ್ಕಾರ ಕೆಲಸಕ್ಕೆ ಗೌರವ ಕೊಡದೆ ಇವತ್ತು ಆ ಪ್ಲೇಸಕ್ಕೆ ಸರ್ಕಾರದಿಂದ ಬಂದಿರತಕ್ಕಂಥ ಒಬ್ಬ ಶಾಲಿನಿಯನ್ನು ಅಧಿಕಾರಿಯನ್ನು ಬಂದು ರಿಪೋರ್ಟ್ ಮಾಡ್ಕೊಂಡಿದ್ದಾರೆ ರಿಪೋರ್ಟ್ ಮಾಡಿಕೊಂಡ್ರೂ ಒಂದು ಹಾಕ್ಕೊಂಡು ಕಂಪ್ಯೂಟರ್ ಆಫೀಸ್ ಬೀಗ ಹಾಕೊಳ್ಳೋದು ಅಪ್ಪುರದ ಚೇಂಬರ್ ಹಾಕೊಂಡು ಹೋಗೋದು ಈ ಥರ ಮಾಡಿ ಇವರು ಬಂದಿರ್ತಕ್ಕಂಥ ಆಫೀಸರ್ನ ಆಚೆ ತಿಳಿಸ್ಕೊಟ್ಟು ಏನು ಇವತ್ತು ದುರಾಳಿತ ಮಾಡ್ತಿದ್ದಾರೆ ಒಬ್ಬ ಶಾಸಕರಾಗಿ ನನಗೆ ಕರೆ ಮಾಡೋ ಮುಖಾಂತರವಾಗಿ ಏನೆಲ್ಲ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ವರ್ಗ ಮತ್ತು ಬಂದಿರ್ತಕ್ಕಂಥ ನಮ್ಮ ಹೊಸ ಬಂದಿರ್ತಕ್ಕಂಥ ಆರೋಪ ಬಂದು ನನಗೆ ದುಡ್ಡು ನೀಡಿದರು ನಾನು ನೇರ ಕರೆ ಮಾಡಿದಾಗ ನಾನು ಕೇಳಿದೆ ಯಾಕಮ್ಮ ಈ ಥರ ಮಾಡ್ತಾ ಇದೆಯಾ ಅವ್ರಿಗೆ ರಿಪೋರ್ಟ್ ಕೊಡಬೇಕಲ್ಲ ಅಂತ ನಾನು ಅವರ ಒಂದು ಮಾತುಗಳು ಅವರ ಒಂದು ಕಾರ್ಯವೈಖರಿ ಹೇಗಿತ್ತು ಅಂತಂದರೆ ನನಗಿನ್ನೂ ಸರ್ಕಾರದಿಂದ ಆದೇಶ ಬಂದಿಲ್ಲ ಒಂದು ಟ್ರಾನ್ಸ್ಪೋರ್ಟ್ ಆರ್ಡರ್ ಬಂದಿದ್ರೂ ಇನ್ನೊಬ್ರು ಬಂದಿದ್ರು ಇವರಿಗೆ ಸ್ಪೆಷಲ್ ಆಗಿ ಈಶ್ವರ್ ಬರ್ಕಂಡ್ರೆನೆ ಬಂದು ಇವರಿಗೆ ಸ್ಪೆಷಲ್ ಆಗಿ ಬಂದು ಲೆಟರ್ ಕೊಡ್ಬೇಕಂತ ಇವ್ರಿಗೆ ಯಾರಿಗೆ ಈ ಒಂದು ಅದ್ರಾಡಳಿತ ಒಂದು ಅಧಿಕಾರಿಗೆ ಈ ಥರ ಮಾಡ್ತಕ್ಕಂಥ ಅಧಿಕಾರಿಗೆ ಈಗಾಗಲೇ ನಾನು ಈ ಕೂಡಲೇ ನಾನು ಕಂಡ್ರೆ ಅವರ ಒಂದು ಮಾತಾಡಿದೆ ಈ ಥರ ಹಾಕ್ತಿದ್ವಿ ನೋಡಿ ಅಂತ ಏಳು ಗಂಟೆ ಎಂಟು ಗಂಟೆಗೆ ಎಲ್ಲ ಮಾಧ್ಯಮದವರು ಕರೆದಿದ್ದೀನಿ ಒಂದು ವೇಳೆ ಸೋಮವಾರದ ಮೂರು ಗಂಟೆ ಒಳಗಡೆ ಇವರು ಆಫೀಸ್ ಓಪನ್ ಮಾಡಲಿಲ್ಲ ಅಂತಂದರೆ ಇಡೀ ಮುಳುಭಾಗದ ಜನತೆ ಇದು ನಮ್ಮ ಕಾರ್ಯಕರ್ತರು ಮತ್ತು ಎಲ್ಲ ಜನತೆ ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಳ್ಳೋ ಮುಖಾಂತರವಾಗಿ ಅವ್ರನ್ನ ಆಚೆ ಕಳಿಸ್ಬೇಕಾಗುತ್ತೆ ದಯವಿಟ್ಟು ಏನು ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಅದನ್ನು ತಂದು ನಿಮ್ಮ ನಗಬಾಟ್ಲು ಪಾಡ್ದಂಗೆ ನಗಬಾಟ್ಲು ಪಾಡ್ದಂಗೆ ಇದನ್ನು ಕಾಪಾಡ್ತಿಲ್ಲ ಅಂತ ಹೇಳಿ ಈ ಮಾಧ್ಯಮ ಮುಖಾಂತರ ಹೇಳ್ತೇನೆ